ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ನಡೆದು ನಿನ್ನೆಗೆ ಒಂದು ವರ್ಷವಾಗಿದೆ. ರೇಣುಕಾಸ್ವಾಮಿ ಭಾವಚಿತ್ರಕ್ಕೆ ಕುಟುಂಬಸ್ಥರು ನಮನ ಸಲ್ಲಿಸಿದ್ರು. ಸಂಸ್ಕಾರದನ್ವಯ ಮೇ ಇಪ್ಪತ್ತೊಂಬತ್ತರಂದು ಸಾಂಪ್ರದಾಯಿಕ ಪೂಜೆ ನಡೆಸಲಾಗಿದೆ. ಎಂದಿಗೂ ಪುತ್ರನನ್ನ ನೆನೆದು ಪೋಷಕರು ಕಣ್ಣೀರಿಡ್ತಾ ಇದ್ದಾರೆ. ಪುತ್ರ ಶೋಕ ನಿರಂತರ ಎಂಬಂತೆ ನೋವನ್ನ ಕಾಡ್ತಾ ಇದೆ. ಸರ್ಕಾರ, ಕೋರ್ಟ್ ಮೇಲೆ ನಮಗೆ ನಂಬಿಕೆ ಇದೆ. ನಟ ದರ್ಶನ್ ನಮ್ಮನ್ನ ಸಂಪರ್ಕಿಸಿಲ್ಲ, ನಾವು ಯತ್ನಿಸಿಲ್ಲ ಅಂತ ಸಂದರ್ಭ ಬಂದ್ರೆ ಸಮಾಜದ ಮುಖಂಡರು ನಿರ್ಧರಿಸ್ತಾರೆ. ಪುತ್ರನ ಕೊಲೆ ಮಾಡಿದವರಿಗೆ ತಕ್ಕ ಶಿಕ್ಷೆ ಆಗಬೇಕು. ನಮ್ಮ ಸೊಸೆಗೆ ಸರ್ಕಾರ ಕೆಲಸ ಕೊಡೋದಕ್ಕೆ ಆಗಲ್ಲ ಅಂತ ತಿಳಿಸಿದೆ. ಹೀಗಾಗಿ ಸೊಸೆ ಮತ್ತು ಮೊಮ್ಮಗನ ಜೀವನಕ್ಕೆ ಸರ್ಕಾರ ಅನುಕೂಲ ಮಾಡಲಿ ಅಂತ ರೇಣುಕಾಸ್ವಾಮಿ ತಂದೆ ಕಾಶಿನಾಥಯ್ಯ ಹೇಳಿದ್ರು. ಜೈನ ಸಮುದಾಯಕ್ಕೆ ನಿಗಮ ಮಂಡಳಿಗೆ ಆಗ್ರಹಿಸಿ ಕಾಗವಾಡದಲ್ಲಿ ಬೃಹತ್ ಸಮಾವೇಶ ನಡೆದಿದೆ. ಐನಾಪುರ ಪಟ್ಟಣದಲ್ಲಿ ಆಯೋಜಿಸಿದ ಸಮಾವೇಶದಲ್ಲಿ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಭಾಗಿಯಾಗಿದ್ರು. ಸಮಾವೇಶ ಉದ್ದೇಶಿಸಿ ಮಾತನಾಡಿದ ತಾವರ್ಚಂದ್ ಗೆಹ್ಲೋಟ್, ನಿಗಮ ಮಂಡಳಿ ಮಾಡಬೇಕು ಅಂತ ಈಗಾಗಲೇ ಗುಣಧರ ನಂದಿ ಮಹಾರಾಜರು ಪತ್ರವನ್ನ ನೀಡಿದ್ದಾರೆ. ಮಹಾವೀರರು ಬದುಕು ಬದುಕಲು ಬಿಡಿ ಎಂಬ ಸಂದೇಶ ನೀಡಿದ್ದಾರೆ. ಆ ಸಂದೇಶದ ಪ್ರಕಾರ ನಾವೆಲ್ಲ ಬದುಕಬೇಕು ಅಂತ ಹೇಳಿದ್ರು. ಸಮಾವೇಶದಲ್ಲಿ ಭಾಗಿಯಾದ ಜೈನ ಮುನಿಗಳು ಹನ್ನೆರಡು ತಿಂಗಳ ಒಳಗಾಗಿ ನಿಗಮ ಮಂಡಳಿ ಸ್ಥಾಪಿಸಬೇಕು, ಇಲ್ಲವಾದಲ್ಲಿ ಸಲ್ಲೇಖನ ವ್ರತ ಆರಂಭಿಸುವ ಎಚ್ಚರಿಕೆ ನೀಡಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.